ಮೊದಲನೇ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷವನ್ನು ಯಾಕೆ ಗೆಲ್ಲಿಸಬೇಕು ನಾವು? ಎಲ್ಲರಿಗಿಂತ ಹೆಚ್ಚಾಗಿ ಕಳೆದ 10 ವರ್ಷದಿಂದ 2014ನೇ ಇಸ್ವಿಯಿಂದ 2024ನೇ ಇಸ್ವಿವರೆಗೆ ಈ ಭಾರತ ದೇಶದಲ್ಲಿ ಬಿಜೆಪಿ ಅವರು ಏನು ಆಡಳಿತವನ್ನು ಮಾಡಿದ್ದಾರೆ, ನರೇಂದ್ರ ಮೋದಿ ಅವರು ಏನು ಆಡಳಿತವನ್ನು ಮಾಡಿದ್ದಾರೆ, ಅಧಿಕಾರ ಬರೋಕ್ಕಿಂತ ಮುಂಚೆ ಮಾತನಾಡಿರ್ತಕ್ಕಂಥ ಮಾತನ್ನ ನಾನು ಕೆಲವು ಈ ಸಂದರ್ಭದಲ್ಲಿ ನಿಮ್ಮನ್ನ ಜ್ಞಾಪಿಸ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾವ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನನಗೆ ಕೇವಲ 100 ದಿನ ಕಾಲಾವಕಾಶ ಕೊಡಿ, ಹೊರದೇಶದಿರ್ತಕ್ಕಂಥ ಕಪ್ಪನ್ನು ತಂದು ನಿಮ್ಮೆಲ್ಲರ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತು ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವ್ರನ್ನ, ಬಿಜೆಪಿ ಅವ್ರನ್ನ ನಾವು ಈ ಬಾರಿ ಪ್ರಶ್ನೆಯನ್ನು ಕೇಳಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಲ್ಲಿ ಬಹಳಷ್ಟು ತಾಯಂದ್ರಿದ್ದಾರೆ, ನಿಮ್ಮ ಅಕೌಂಟಿಗೆ 15 ಲಕ್ಷ ರೂಪಾಯಿ ಬಂದಿದೆಯಾ? ಎಲ್ಲ ಇರ್ತಕ್ಕಂಥ ರೈತರ ಮುಖಂಡರು ದಯಮಾಡಿ ಹೇಳಿ, ನಿಮ್ಮ 15 ಲಕ್ಷ ರೂಪಾಯಿ ಅಕೌಂಟಿಗೆ ಬಂದಿದೆಯಾ? ಅದಕ್ಕೆ ನಾವೇನ್ ಮಾಡ್ಬೇಕು? ಎಲ್ಲ ಪಾಸ್ಬುಕ್ಗಳನ್ನ ತಗೊಂಡು ಬಿಜೆಪಿಯ ಮುಖಂಡರುಗಳು ಬಂದಾಗ ಪಾಸ್ಬುಕ್ಗಳನ್ನ ತೋರಿಸಿ, ನರೇಂದ್ರ ಮೋದಿ ಅವರೇ ನೀವು 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಈ ದೇಶದ ಜನತೆಗೆ ಮಾತನ್ನು ಕೊಟ್ಟಿದ್ರಿ, ದಯಮಾಡಿ 15 ಲಕ್ಷ ರೂಪಾಯಿ ನಮ್ಮ ಅಕೌಂಟಿಗೆ ಹಾಕಿ ನೀವು ಓಟನ್ನು ಕೇಳಿ ಅಂತ ಈ ಸಂದರ್ಭ ಕೇಳಬೇಕು. ನೀವು ನಾವು ಕೇಳ್ತಕ್ಕಂಥ ಸರಿಯಾದ ಎಲ್ಲ ಕೇಳಿ. ಈ ಭಾಗದಲ್ಲಿ ಬಹಳಷ್ಟು ರೈತ ಹೋರಾಟಗಳಿದ್ದಾರೆ. ನಾನು 2008ನೇ ಇಸ್ವಿಯಲ್ಲಿ ಈ ಭಾಗಕ್ಕೆ ಬಂದಿರತಕ್ಕಂಥವ್ರು. ನಾನು ವಿಶೇಷವಾಗಿ ನವಲಗುಂದ ರೈತರ ಮುಖಂಡರ ಜೊತೆ ಬಹಳಷ್ಟು ಸರಿ ಸಂಪರ್ಕದಲ್ಲಿ ಬಂದಿದ್ದೇನೆ. ಈ ಭಾಗದ ಜನರು ಅತ್ಯಂತ ಪ್ರಜ್ಞಾವಂತರಿರ್ತಕ್ಕಂಥವ್ರು. ಕೇಂದ್ರದಲ್ಲಿ ಏನಾಗುತ್ತೆ, ರಾಷ್ಟ್ರದಲ್ಲಿ ಏನಾಗುತ್ತೆ, ಅಂತಾರಾಷ್ಟ್ರದಲ್ಲಿ ಏನಾಗುತ್ತೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿ ಇರ್ತಕ್ಕಂಥ ಜನತಾವು. ಇವತ್ತು ಯಾವ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ನರೇಂದ್ರ ಮೋದಿ ಅವರು, ಬಿಜೆಪಿ ಅವರು ರೈತರ ಸಾಲ ಬಗ್ಗೆ ಮಾತನಾಡೋದಿಲ್ಲ. ಯಾವ ರೈತರ ಆದಾಯ ದುಪ್ಪಟ್ಟನ್ನು ಮಾಡ್ತೀವಿ. ಮೇರೆ ಪ್ಯಾರೆ ಪ್ಯಾರೆ ದೇಶವಾಸಿಯೋ, मुझे एक बार बीजेपी को अधिकार में लेके आइए। इस देश में जो किसानों का आदाय जो है उसको मैं दुगनी करूंगा ಅಂತ ಹೇಳಿದ್ರು, ದುಪ್ಪಟ್ಟು ಕरूंगा. ಅದ್ರ ಬಗ್ಗೆ ಇವತ್ತು ನರೇಂದ್ರ ಮೋದಿ ಅವರು ಮಾತನಾಡ್ತಾ ಇಲ್ಲ. ಇವತ್ತು ಮಾತನಾಡ್ತಕ್ಕಂಥದ್ದು ನಮ್ಮ ಸ್ನೇಹಿತರು ಹೇಳ್ತಾ ಇದ್ರಲ್ಲ, ರಾಮ ಮಂದಿರ, ಪಾಕಿಸ್ತಾನ, ತಾಲಿಬಾನ, ಅಫ್ಘಾನಿಸ್ತಾನ. ನಾನು ಕೆಲವು ನಿಮಗೆ ಉದಾಹರಣೆಗಳನ್ನ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇಲ್ಲಿ ಕೇಂದ್ರದಲ್ಲಿ ನಾವು ಅಧಿಕಾರದಲ್ಲಿದ್ವಿ, ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, UPA ಸರ್ಕಾರ, 72,000 ಕೋಟಿ ಸಾಲ ಮನ್ನಾ ಮಾಡಿದ್ವಿ. ಇಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಸುಮಾರು 8,500 ಕೋಟಿ ಸಾಲ ಮನ್ನಾವನ್ನು ಮಾಡಿದ್ವಿ. ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಇತ್ತು, ರಾಜ್ಯದಲ್ಲಿ ಕೂಡ ಬಿಜೆಪಿ ಇತ್ತು, ಡಬಲ್ ಇಂಜಿನ್ ಸರ್ಕಾರಗಳು ಇತ್ತು, 1 ರೂಪಾಯಿನ ಸಾಲ ಮನ್ನಾ ಮಾಡಿಲ್ಲ. ಇವತ್ತು ಪ್ರಹ್ಲಾದ್ ಜೋಶಿ ಸಾಹೇಬರು ಏನು ಇಡೀ ವಿಶ್ವದ ನಮ್ಮ ಪ್ರಧಾನಮಂತ್ರಿ, ಬಹಳ ಪವರ್ಫುಲ್ ಪ್ರಧಾನಮಂತ್ರಿ, ರಷ್ಯಾ ಯುಕ್ರೇನ್ ವಾರ್ಗಳನ್ನು ನಿಂದಿಸಿದರೆ, ರಷ್ಯಾದ ಯುಕ್ರೇನ್ ವಾರ್ ನಿಂದಿಸಿರ್ತಕ್ಕಂಥ ಪ್ರಧಾನಮಂತ್ರಿ ಇವತ್ತು ಮಹದಾಯ ಕಳಸಾ ಬಂಡೂರಿಯ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಮಾಡಕ್ಕಾಗಲ್ವಾ?
ಕೇಳ್ತಕ್ಕಂಥ ಪ್ರಶ್ನೆ ಐತಲ್ಲ ಇವತ್ತು, ಯಾವ ಪ್ರಧಾನಮಂತ್ರಿ ಇಡೀ ವಿಶ್ವದಲ್ಲಿ ಹೆಸರಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಅವರು, ಬಲಿಷ್ಠ ಪ್ರಧಾನಮಂತ್ರಿ ಅಂತ ಹೇಳಿ ಹಗಲು ರಾತ್ರಿ ಮಾಧ್ಯಮ ಮುಖಾಂತರ ಅವ್ರನ್ನ ಬಿಂಬಿಸ್ತಾರೆ, ಹೊಗಳ್ತಾರೆ 24 ತಾಸು. ಇವತ್ತು ಕೇವಲ ಈ ನಮ್ಮ ಕಳಸಾ ಬಂಡೂರಿ ಹಾಗೂ ಮಹದಾಯಿ ವಿಷಯದಲ್ಲಿ ಒಂದು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡ್ತಕ್ಕಂಥ ಆಗ್ತಾ ಇಲ್ಲ. ಇದು ಪ್ರಹ್ಲಾದ್ ಜೋಶಿ ಅವರು ನಾವು ಕೇಳಬೇಕು ಬೇಡ. ಇವತ್ತು ಪುನಃ ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ, ಇಲ್ಲಿ ಭಾಗಕ್ಕೆ ನರೇಂದ್ರ ಮೋದಿ ಅವರು ಬರ್ತಾರೆ, ಪುನಃ ಸುಳ್ಳು ಹೇಳಿ ಜನರ ಮತವನ್ನು ತಗೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾರೆ. ವಿಶೇಷವಾಗಿ ಈ ಭಾಗದ ಜನರು ಅತ್ಯಂತ ಪ್ರಜ್ಞಾವಂತ ಮತ ಬಾಂಧವರು ತಾವು. ದಯಮಾಡಿ ಈ ಬಾರಿ ಎಷ್ಟೇ ಕಷ್ಟ ಇದ್ರೂ ಕೂಡ, ಅವ್ರು ಏನೇ ಸುಳ್ಳು ಹೇಳಿದ್ರು ಕೂಡ ಅವರಿಗೆ ಕಿವಿಯನ್ನು ಕೊಡದಾದ್ರೆ ಈ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ವಿನೋದ್ ಅಸೂಟಿ ಅವರಿಗೆ ತಾವು ಆಶೀರ್ವಾದ ಮಾಡಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ಶ್ರೀಮತಿ ಇಂದಿರಾ ಗಾಂಧಿ ಅವರು 1969 ಇಸ್ವಿನಲ್ಲಿ ರಾತ್ರೋರಾತ್ರಿ 14 ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿದ್ರು. ಶ್ರೀಮತಿ ಇಂದಿರಾ ಗಾಂಧಿ ಅವರು ರಾತ್ರೋರಾತ್ರಿ ಬಂದು ಉಳುವನ್ನು ಒಡೆಯುವಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಇವತ್ತು ಉಳುವನ್ನು ಒಡೆಯುವಂತ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಭಾರತ ದೇಶದಲ್ಲಿ ಬಡವರಿಗೆ ಇವತ್ತು ಅಲ್ಪ ಸ್ವಲ್ಪ ಭೂಮಿಯನ್ನು ಸಿಕ್ಕಿದೆ, ಅದು ಹೆಮ್ಮೆಯನ್ನ ಕಾಂಗ್ರೆಸ್ ಪಕ್ಷದ ಇಂದಿರಾ ಗಾಂಧಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಅದರ ಜೊತೆಗೆ ನಾವು ಬ್ಯಾಂಕಿನ ರಾಷ್ಟ್ರೀಕರಣ ಮಾಡಿ ಕೇಂದ್ರದಲ್ಲಿ ಇಂದಿರಾ ಗಾಂಧಿ ಅವರು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರು, ಬಡವರಿಗೆ ಭೂಮಿಯನ್ನು ಕೊಟ್ರೆ 2014ನೇ 16ನೇ ಇಸ್ವಿನಲ್ಲಿ ನರೇಂದ್ರ ಮೋದಿ ಅವರು ರಾತ್ರೋರಾತ್ರಿ ಬಂದು ನೋಟು ಬಂದಿಯನ್ನು ಮಾಡಿದ್ರು. ನನ್ನ ಬೈತ ಮರ್ತು ಬಿಟ್ಟಿದ್ದಾರೆ ತಾವೆಲ್ಲರೂ. ನನ್ನ ಬೈತ 15,50,000 ಲಕ್ಷ ಕೋಟಿ ನೋಟುಗಳು. ಎಷ್ಟು? 15,50,000 ಲಕ್ಷ ಕೋಟಿ ನೋಟುಗಳು ರಾತ್ರೋರಾತ್ರಿ ನೋಟು ಬಂದಿ ಮಾಡಿದ್ರು. ಮಾಡಿರ್ತಕ್ಕಂಥ ಉದ್ದೇಶ ಅವ್ರು ಹೇಳಿರ್ತಕ್ಕಂಥದ್ದು, ಈ 500 ರೂಪಾಯಿ 1000 ರೂಪಾಯಿ ನೋಟು ನಾನು ರದ್ದಿ ಮಾಡ್ತಾ ಇದ್ದೀನಿ, 3 ಲಕ್ಷ ಕೋಟಿ ನೋಟು. ಎಷ್ಟು? 3 ಲಕ್ಷ ಕೋಟಿ ನೋಟು ಕಪ್ಪನೆ ಇದೆ, ಇದನ್ನ ಸೆರೆ ಹಿಡಿಬೇಕು. ಇದು ಸೆರೆ ಹಿಡಿದ ನಂತರ ಈ ದುಡ್ಡನ್ನ ಇಡೀ ಭಾರತ ದೇಶದ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದವರು? ಯಾರು ಹೇಳಿದವರು? ಅದ್ರ ಕಥೆ ಹೇಳ್ತೀನಿ ಕೇಳ್ರಿ. ಇವತ್ತು 15,50,000 ಲಕ್ಷ ಕೋಟಿ ನೋಟು ಸಂಪೂರ್ಣ ಬ್ಯಾಂಕಿಗೆ ಹೋಯ್ತು. 3 ಲಕ್ಷ ಕೋಟಿ ನೋಟು ಯಾವ ನರೇಂದ್ರ ಮೋದಿ ಸಾಹೇಬರು, ಇದು ಕಂಪನ ಇದೆ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ. ಪ್ರಹ್ಲಾದ್ ಜೋಶಿ ಅವರು ಕೇಳಿ, ಯಾಕಂದ್ರೆ 3 ಲಕ್ಷ ಕೋಟಿ ನೋಟು ಸಂಪೂರ್ಣ ಬ್ಯಾಂಕಿಗೆ ವಾಪಸ್ ಹೋಗಿದೆ. ಯಾವುದು ಕಂಪನಿ ಇತ್ತು ಅದು ಸಂಪೂರ್ಣ ವೈಟ್ ಆಯ್ತು. ಅನುಕೂಲ ಆಗಿರ್ತಕ್ಕಂಥದ್ದು ಯಾರಿಗೆ? ಯಾರಿಗೆ ಅನುಕೂಲ ಆಗಿದೆ?
ಇವತ್ತು 4 ವರ್ಷ ಆಗಿದೆ, 2000 ರೂಪಾಯಿ ನೋಟ್ ಮಾರ್ಕೆಟ್ನಾಗಿಲ್ಲ. ಏನು ಬಹಳ ದೊಡ್ಡ ಇಡೀ ಪ್ರಪಂಚದಲ್ಲಿ ಏನು ಯಾರು ಮಾಡಿಲ್ಲ, ವಿಶ್ವಕ್ಕೆ ಒಂದು ಹೆಸರಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ನೋಟ್ ಬಂದಿ ಮಾಡಿ ಇಡೀ ಪ್ರಪಂಚಕ್ಕೆ ಹೆಸರಾಗಿ ದಿನ ಬೆಳಗ್ಗೆ ಸಾಯಂಕಾಲ ಟಿವಿಯಲ್ಲಿ ನೋಟ್ ಬಂದಿ ಮಾಡಿ ಇಡೀ ದೇಶದ ಬಡತನ ನಿರ್ಮೂಲನೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಪ್ರಮಾಣದ ಪಬ್ಲಿಸಿಟಿ ಮಾಡ್ಕೊಂಡ್ರು. ಇವತ್ತು ಅದ್ರ ಬಗ್ಗೆ ಚಕಾರ ಅಂತ ಮಾತನಾಡ್ತಿಲ್ಲ. ಯಾರ ಯುವಕರಿಗೆ 2 ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದ್ರು, ವರ್ಷಕ್ಕೆ 10 ವರ್ಷಕ್ಕೆ 20 ಕೋಟಿ ಯುವಕರಿಗೆ, ಈ ದೇಶದ ಯುವಕರಿಗೆ ಕೆಲಸ ಕೊಡಬೇಕಾಗಿತ್ತು. ಅದ್ರ ಬಗ್ಗೆ ಚಕಾರ ಅಂತ ಮಾತನಾಡ್ತಿಲ್ಲ. Make in India, make in India, make in India ಅಂತ ಒದರ್ತಾ ಇದ್ರು. 2014ನೇ ಇಸ್ವಿಯಲ್ಲಿ ನಮ್ಮ ದೇಶದ ಆಟೋಮೋಟಿವ್ ಸ್ಪೇಸ್ ಅಂತ ನಾವು ಏನ್ ಹೇಳ್ತೀವಿ, 17% ಪ್ರಗತಿಯಲ್ಲಿತ್ತು. ಇವತ್ತು 13% ದಲ್ಲಿದೆ. ಇದ್ರ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರು ಮಾತನಾಡೋದಿಲ್ಲ, ಇದ್ರ ಬಗ್ಗೆ ಬಿಜೆಪಿ ಅವರು ಮಾತನಾಡೋದಿಲ್ಲ. ಯಾವ ಸಂಪೂರ್ಣ ದುಡ್ಡು ಬ್ಯಾಂಕಿಗೆ ಹೋಯ್ತು, 16% ಬಡ್ಡಿ ಸಿಗ್ತಕ್ಕಂಥ ಉದ್ದಿಮೆದಾರರಿಗೆ 12% ಸಿಕ್ತು. 15,50,000 ಲಕ್ಷ ಕೋಟಿ ನೋಟುಗಳು ಬ್ಯಾಂಕಿಗೆ ಹೋದ ಮೇಲೆ ಭಾರತ ದೇಶದ ಯಾವುದೇ ಬಡವರಿಗೆ 1 ರೂಪಾಯಿಗೂ ಬಡ್ಡಿಗೆ ಎಲ್ಲ ಸಿಕ್ಕಿದೆ ನಿಮಗೆ? ಕಮ್ಮಿ ಬಡ್ಡಿಗೆಲ್ಲ 1 ರೂಪಾಯಿ ಸಿಕ್ಕಿದೆ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ? ಅದು ಇವತ್ತು ನಾವು ಬಿಜೆಪಿ ಕೇಳಬೇಕಾಗಿದೆ. ದಯಮಾಡಿ ಇದು ಕೇಳಿಸ್ಕೊಳ್ಳಿ. 2014ನೇ ಇಸ್ವಿನಲ್ಲಿ ಅದಾನಿಯವರ ಆದಾಯ $8 ಬಿಲಿಯನ್. ಎಷ್ಟ್ರಿ? $8 ಬಿಲಿಯನ್ ಅಂದ್ರೆ 64,000 ಕೋಟಿ. ಎಷ್ಟು? ಅದಾದ ಮೇಲೆ ಅದಾನಿಯವರು ಮೋದಿಯವರ ಸ್ನೇಹಿತರಂತ ಇಡೀ ಪ್ರಪಂಚ ಗೊತ್ತಿದೆ. ಈ ದೇಶದ ಎಲ್ಲ ಏರ್ಪೋರ್ಟ್ಗಳು ಅವ್ರದೇ, ರೈಲ್ವೆ ಅವ್ರದೇ, ಪೋರ್ಟ್ಸ್ಗಳು ಅವ್ರದೇ, ಎಲ್ಲ ಕಾಂಟ್ರಾಕ್ಟ್ಗಳು ಅವ್ರದೇ, ಕೋಲ್ ಮೈನಿಂಗ್ ಅವ್ರದೇ. ಇವತ್ತು ಅದಾನಿಯವರ ಆದಾಯ ಎಷ್ಟಿದೆ ಗೊತ್ತಾ? $130 ಬಿಲಿಯನ್ ಅಂದ್ರೆ 11 ಲಕ್ಷ ಕೋಟಿ ಆದಾಯ ಅವರು. ಎಷ್ಟು? ಅಲ್ಲಿ ಅವರಿಗೆ 11 ಲಕ್ಷ ಕೋಟಿ ಆದಾಯ ಇದ್ರೆ ನಮ್ಮ ಕರ್ನಾಟಕದ ಸರ್ಕಾರ ಇವತ್ತು 58,000 ಕೋಟಿ. ಇಡೀ ಭಾರತ ದೇಶದಲ್ಲಿ ಯಾವುದೇ ಒಂದು ಸರ್ಕಾರ ನೇರವಾಗಿ ವರ್ಷಕ್ಕೆ ವರ್ಷಕ್ಕೆ 58,000 ಕೋಟಿ ಖರ್ಚು ಮಾಡಿ ಬಡವರ ಅಕೌಂಟಿಗೆ ದುಡ್ಡು ಹಾಕ್ತಕ್ಕಂಥ ಯಾವುದೇ ಒಂದು ಸರ್ಕಾರ ಮಾಡಿದ್ರೆ ಅದು ಹೆಮ್ಮೆಯಿಂದ ನಮ್ಮ ಸಿದ್ದರಾಮಯ್ಯ, ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾವ ಅಕೌಂಟ್ಗಳು ನಿಮ್ ದುಡ್ಡಿಗೆ ನಿಮ್ಮ ಬ್ಯಾಂಕಿಗೆ ಹಾಕ್ತೀರಿ, ಅವ್ರಿಗೆ ಹಾಕಿದ್ರೆ ಏನ್ ಮಾಡ್ತಾರೆ ಅಂತ ನಮಗೆ ಗೊತ್ತೈತಿ. ಅವ್ರಿಗೆ ಹಾಕಿದ್ರೆ ರಾತ್ರಿ ಹಾಕಿದ್ರೆ ಬೆಳಗ್ಗೆ ಮತ್ತೆ ಕರ್ನಾಟಕ ಸರ್ಕಾರ ಕಳಿಸ್ತಾರ ಅವ್ರು. ಅದಕ್ಕೆ ನಿಮ್ಮ ಅಕೌಂಟಿಗೆ ಹಾಕ್ತಿರ್ತಕ್ಕಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂತಂದ್ರೆ, ದೇಶದ ಜಿಡಿಪಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ. ಎಲ್ಲರೂ ಏನೋ ಆರ್ಥಿಕ ಪರಿಸ್ಥಿತಿ ಹೋಗ್ಬಿಡ್ತದೆ, ಕರ್ನಾಟಕ ರಾಜ್ಯ ದಿವಾಳಿ ಎದ್ದು ಹೋಗ್ತದೆ ಅಂತ ಹೇಳ್ತಾ ಇದ್ರು. ಹಂಗ ಆಗ್ತಾ ಇಲ್ಲ. 60,000 ಕೋಟಿ ನಾವು ವರ್ಷಕ್ಕೆ ಕೊಡ್ತಾ ಇದೀವಿ. 5 ವರ್ಷಕ್ಕೆ ಎಷ್ಟಾಯ್ತು?
ಹೇಳೋದು ಲೆಕ್ಕ ತಾಯಿ. ಏ ತಮ್ಮ, ಕಾಲು ಬಿಟ್ಬಿಡ್ತೀನಿ ಲೇ, ನಿಂಗೆ ಯಾವ ಲೆಕ್ಕ? ಯಾವ ಗಣಿತ ಕಲ್ಸಿರ್ ನಿನಗೆ? 60,000 ಕೋಟಿ ಒಂದು ವರ್ಷಕ್ಕಂದ್ರೆ 5 ವರ್ಷಕ್ಕೆ 3 ಲಕ್ಷ ಕೋಟಿ. ಎಷ್ಟು? 3 ಲಕ್ಷ ಕೋಟಿ. ಮುಂದೆ ಬರ್ತಕ್ಕಂಥ 4 ವರ್ಷ ಸೇರಿ, ಈ ವರ್ಷ ಸೇರಿ 3 ಲಕ್ಷ ಕೋಟಿ ಬಡವರಿಗೆ ದುಡ್ಡು ಕೊಡ್ತಕ್ಕಂಥ ಯಾವುದೇ ಒಂದು ಸರ್ಕಾರ ಇದ್ರೆ ಅದು ಹೆಮ್ಮೆಯಿಂದ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತದೆ. ನಾವಿಲ್ಲಿ 3 ಲಕ್ಷ ಕೋಟಿ ಕೊಡ್ತಾ ಇದೀವಿ, ಅಲ್ಲಿ ನರೇಂದ್ರ ಮೋದಿ ಅವರು ಅದಾನಿಗೆ 11 ಲಕ್ಷ ಕೋಟಿ ಕೊಡ್ತಾ ಇದ್ದಾರೆ. ಒಂದು ಪ್ರಶ್ನೆ ಇದೆ ಬಿಜೆಪಿ ಅವರಿಗೆ, 2014 ಇಸ್ವಿಗೆ ಒಂದು ತೊಲೆ ಬಂಗಾರ ಎಷ್ಟಿತ್ತವ ತಾಯಿ? ಎಷ್ಟಿತ್ತು? ಏ 27,000 ಇತ್ತಪ್ಪ. ಇವತ್ತು 67,000 ಎಷ್ಟಿದೆ? ಪ್ರಹ್ಲಾದ್ ಜೋಶಿ ಕೇಳ್ಬೇಕ ಬೇಡ ನಾವು? ಪ್ರಹ್ಲಾದ್ ಜೋಶಿ ಅವರೇ, ನೀವೇನು ಈ ದೇಶದ ಅಧಿಕಾರಕ್ಕೆ ಬಂದ್ರಿ, 27,000 ಇರ್ತಕ್ಕಂಥ ಬಂಗಾರ 10 ವರ್ಷದಲ್ಲಿ ಲಬ್ಬ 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 ಹೊಡಕಬೇಕು 67,000 ಆಗಿತ್ತು. ಅದು ಬಿಡ್ರಿ ಹೋಗ್ಲಿ. 1947 ಇಸ್ವಿಯಿಂದ 2014 ಇಸ್ವಿವರೆಗೆ ಭಾರತ ದೇಶದ ಸಾಲ 55 ಲಕ್ಷ ಕೋಟಿ. ಎಷ್ಟು? 1947 ಇಸ್ವಿಯಿಂದ 14 ಪ್ರಧಾನಮಂತ್ರಿ ಆಳಿದ್ರು ಈ ದೇಶವನ್ನ. 1947 ಇಸ್ವಿ 14 ಪ್ರಧಾನಮಂತ್ರಿ ಆಳಿರ್ತಕ್ಕಂಥ ಈ ದೇಶ 2014 ಇಸ್ವಿವರೆಗೆ 55 ಲಕ್ಷ ಕೋಟಿ ಸಾಲ. ಇವತ್ತು ಕಳೆದ 10 ವರ್ಷದಲ್ಲಿ ಭಾರತ ದೇಶದ ಸಾಲ 173 ಲಕ್ಷ ಕೋಟಿ, 1,73,000 ಲಕ್ಷ ಕೋಟಿ. ಅಂದ್ರೆ 123 ಲಕ್ಷ ಕೋಟಿ ಜಾಸ್ತಿ ಆಗಿದೆ. ಎಷ್ಟು ಜಾಸ್ತಿ ಆಗಿದೆ? ಇದು ಯಾವುದು ಮಾಧ್ಯಮದಲ್ಲಿ ಚರ್ಚೆ ಇರೋದಿಲ್ಲ. ನಾನು ಹೇಳಿರ್ತಕ್ಕಂಥದ್ದು ಯಾವುದು ಅಂಕಿಅಂಶ ಸುಳ್ಳಿಲ್ಲ. ನೀವು ಬೇಕಿದ್ರೆ ಗೂಗಲ್ ಮಾಡಿ ಚೆಕ್ ಮಾಡಿ ನೋಡಿ ಎಲ್ಲ. ಯಾಕಂತಂದ್ರೆ ಇದು ಕೋನರೆಡ್ಡಿ ಅವರು ಇರ್ತಕ್ಕಂಥ ಊರು, ಎಲ್ಲರಿಗಿನ್ನ ಜಾಣ ಈ ಪುಣ್ಯಾತ್ಮ. ನೀವೆಷ್ಟು ಜಾಣ ಇದ್ರೆ ನನಗೆ ಗೊತ್ತಿಲ್ಲ. ಯಾಕಂತಂದ್ರೆ ಇದ್ರ ಮೇಲೆ ಕ್ಯಾಲ್ಕುಲೇಷನ್ ಮಾಡಬಹುದು. ಬೆಂಗಳೂರಿನಾಗೆ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಡಿಪಾರ್ಟ್ಮೆಂಟ್ನಾಗೆ ಯಾವುದೇ ಒಂದು ಗ್ರಾಂಟ್ ಜಾಸ್ತಿ ಈ ಕಳೆದ 8 ತಿಂಗಳಲ್ಲಿ ಬಂದಿದ್ರೆ ಈ ಪುಣ್ಯಾತ್ಮ ಮಾಡ್ಕೊಂಡ್ ಬಂದಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಹೆಮ್ಮೆ ಇದೆ. ಯಾಕಂದ್ರೆ ಈ 140 ಕಿಲೋಮೀಟರ್ ಏನು ರೋಡ್ ಮಾಡಿದರೆ ಅದು ಇಡೀ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ಭಾರತ ದೇಶಕ್ಕೆ ಒಬ್ಬ ಶಾಸಕ ಬಡವರ ಪರವಾಗಿ ಕಾಳಜಿ ವಹಿಸಿ ಆ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ನೋಡಿ ಕಲಿತಕ್ಕಂಥ ಕೆಲಸವನ್ನು ಮಾಡಿದರೆ ತಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ಮೊನ್ನೆ ಸಿದ್ದರಾಮಯ್ಯ ಸಾಹೇಬನ್ನ ಕರ್ಕೊಂಡ್ಬಂದು ಆ ಮನೆಗಳನ್ನ ಪ್ಲಾಟ್ಗಳನ್ನ ಕೊಟ್ವಿ. ಯಾವುದೋ ಬೆಂಗಳೂರಿನಾಗ ಲೇಔಟ್ ಮಾಡ್ದಂಗೆ ಮಾಡ್ಯಾರ ಪುಣ್ಯಾತ್ಮ.
ಸತ್ವಾಗ್ಲು ಅವ್ರು ನಮ್ಮ ಶಾಸಕರು, ಕಾಂಗ್ರೆಸ್ ಶಾಸಕರು ಅಂತ ಹೇಳ್ತಾ ಇಲ್ಲ. ಬೆಂಗಳೂರಿನಲ್ಲಿ ಕೂಡ ಈ ರೀತಿಯಾದಂತಹ ವ್ಯವಸ್ಥಿತವಾಗಿ ಲೇಔಟ್ ಮಾಡಿರ್ತಕ್ಕಂಥ ನನ್ನ ಜೀವನದಲ್ಲಿ ಅದು ತಾಲೂಕು ಮಟ್ಟದಲ್ಲಿ ರೂರಲ್ ಏರಿಯಾದಲ್ಲಿ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಅಣ್ಣಂದು ಕೋನರೆಡ್ಡಿ ಅವರು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. ಕಳಸಾ ಬಂಡೂರಿ ಮಹಾದಾಯ ಅಂತ ಹೆಸರು ಬಂದ್ರೆ ಹೆಮ್ಮೆಯಿಂದ ಯಾರೇ ಒಂದು ಪೇಟೆಂಟ್ ತಗೊಂಡಿದ್ರೆ ಅದು ಕೋನರೆಡ್ಡಿ ಅವರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲರೂ ಯಾವುದೇ ರೈತರ ಪರ ಹೋರಾಟ, ವಿಶೇಷವಾಗಿ ಉತ್ತರ ಕರ್ನಾಟಕದ ಸಂದರ್ಭದಲ್ಲಿ ಬಂದಾಗ, ಯಾವುದೇ ರೈತರ ವಿಷಯ ಬಂದಾಗ ನಮ್ಮಣ್ಣ.